ಮಾಲಿನಿ, ಇದೇನ್ ಮಾನವಂತರ ಮನೆ ಅಂತ ತಿಳಿದಿದ್ಯೋ ಇಲ್ಲ ವೇಷನ ಬೀಡಾರ ಅಂತ ತಿಳಿದಿದ್ಯೋ? ನಿನ್ನ ನನ್ನ ತಂಗಿ ಅಂತ ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಆಗುತ್ತೆ ಕಣೆ.
ಏಯ್, ಇದು ನನ್ನ ಪರ್ಸನಲ್ ವಿಚಾರ, ಅದನ್ನ ಕೇಳೋದಕ್ಕೆ ನೀನ್ ಯಾರು? ಅಷ್ಟಕ್ಕೂ ನಿನ್ನ ಇಲ್ಲಿಗೆ ಬಾ ಅಂತ ಕರೆದವ್ರು ಯಾರು?
ಕರೆಯದೆ ಬರುವವನ, ಬರೆಯದೆ ಓದುವವನ, ಬರಿಗಾಲಲ್ಲಿ ನಡೆಯುವವನ.
ಕಾರ್ದು ಕ್ಯಾರ್ದು ಹೊಡಿಬೇಕು ನಿನ್ನ ನಾಯಿಗಳಿಗೆ. ಏ ಚಾಂಡಾಳ, ಮದುವೆ ಆದ ಹೆಣ್ಣಿನೊಂದಿಗೆ ಸಂಬಂಧ ಇಟ್ಕೊಂಡು ಒಳ್ಳೆ ಬರ್ಗೆ ತಾಯಿ ತರ ಅಲ್ಕಿರ್ತಾ ನಿಂತಿದ್ಯಲ್ಲ, ನಾಚಿಕೆ ಆಗಲ್ವಾ ನಿನ್ನ ಜನ್ಮಕ್ಕೆ?
ನಾಚಿಕೆ ಆಗ್ಬೇಕಾಯ್ತು ನನ್ಗಲ್ಲ ನಿನ್ಗೆ. ನಾನು ಗಂಡು ದುಂಬಿ ಇದ್ದಾಗ, ಹಸುವಾದಾಗ ಎಲ್ಲಿ ಹೂ ಕಾಣುತ್ತೋ ಅಲ್ಲಿ ಮಕರಂದ ಇರುವುದೇ ನನ್ನ ಮುಟ್ಟುಗುಣ.
ಕೇಳ್ದೇನೆ ಕೇಳ್ದೇನೆ ಇವನು ಆಡೋ ಮಾತನ್ನ. ಇವನು ದುಂಬಿಯಂತೆ ಕಂಡ ಕಂಡ ಹೂಗಳ ಮೇಲೆ ಹಾರ್ಬೋದಂತೆ. ಅದಕ್ಕೆ ಅಮ್ಮ ಹೇಳೋದು, ಒಂದು ಗಂಡು ನೂರು ಹೆಣ್ಣುಗಳೊಂದಿಗೆ ಸಂಬಂಧ ಇಟ್ಕೊಂಡ್ರೆ ಅವನನ್ನ ರಸಿಕ ಅಂತಾರೆ. ಅದೇ ಒಂದ್ ಹೆಣ್ಣು ಒಬ್ಬನ ಬಿಟ್ಟು ಮತ್ತೊಬ್ಬನ ಜೊತೆ ಮಾತಾಡಿದ್ರೆ ವ್ಯಭಿಚಾರದ ಪಟ್ಟ ಕಟ್ತಾರೆ. ಲೇ ಲೇ, ಇವನ್ ಜೊತೆ ಸೇರ್ಕೊಂಡು ನಮ್ಮನೆ ಮರ್ಯಾದಿನ ಬೀದಿ ಪಾಲ್ ಮಾಡ್ಬಿಟ್ಟೆ, ಬೀದಿ ಪಾಲ್ ಮಾಡ್ಬಿಟ್ಟೆ.
ಇಷ್ಟಕ್ಕೆಲ್ಲ ನೀನೇ ಕಾರಣ. ನನ್ನ ಆಸೆ ಆಕಾಂಕ್ಷೆಗಳಿಗೆ ಎಳ್ಳು ನೀರು ಬಿಟ್ರಲ್ಲ, ಆದ್ರ ಪ್ರತಿಫಲನೇ ಇದು.
ಹೊಟ್ಟೆಗೆ ಹಿಟ್ ಸಿಗ್ಲಿಲ್ಲ ಅಂತ ಏಸ್ಗೆ ತಿನ್ನೋದಕ್ಕಾಗುತ್ತೆ? ಪಾಲಿಗೆ ಬಂದದ್ದು ಪಂಚಾಮೃತ. ತಾಳಿ ಕಟ್ಟಿದ ಗಂಡನನ್ನೇ ದೇವರು ಅಂತ ತಿಳ್ಕೋಬೇಕು. ಈ ಹೆಣ್ಣಿಗೆ ಸರ್ವಸ್ವ ತನ್ನ ಮುತ್ತೈದೆತನ, ಅದರ ಸಂಕೇತವೇ ಮಾಂಗಲ್ಯ. ಆ ಮಾಂಗಲ್ಯಕ್ಕೆ ಮುತ್ತಿನ ಕಳಸವೇ ನಿನ್ನ ಗಂಡ. ಆ ಗಂಡನಿಗೆ ನಿನ್ನಿಂದ ದೊರಕಬೇಕಾದ ಗೌರವ ದೊರಕ್ತಾ ಇಲ್ಲ, ಅದರ ಪ್ರತಿಫಲ
ಇದ್ರ ಪ್ರತಿಫಲ ಏನು ಇಲ್ಲ, ಬರೀ ಎಲ್ಲ ಶೂನ್ಯ. ಇಷ್ಟ ಇಲ್ದವನ್ನ ಕಟ್ಕೊಂಡು ಮಾಂಗಲ್ಯ, ಗೌರವ, ಮಣ್ಣು ಮಸಿ ಅಂತ ಆದ್ರೆ ಹಿಂದೆ ಬಿದ್ದು ಪೂಜಿಸೋ ದರ್ದು ನನಗೇನು ಬಂದಿಲ್ಲ.
ನಿನ್ಗಿಲ್ದೇ ಇರ್ಬೋದಮ್ಮ, ನಮ್ಮ ಮನೆತನಕ್ಕಿದೆ.
ಈ ಸಮಾಜಕ್ಕಾಗಿ, ನಮ್ಮ ನಾಡಿನ ಸಂಸ್ಕೃತಿಗಾಗಿ ಬೇಕೇ ಬೇಕು. ನಾವು ಕಾಡಿನಲ್ಲಿ ಮೃಗಗಳ ಜೊತೆ ವಾಸ ಮಾಡ್ತಾ ಇಲ್ಲಮ್ಮ, ಈ ಸಮಾಜದ ಸಂಘಟನೆಯಲ್ಲಿ ಜನಗಳ ಮಧ್ಯೆ ವಾಸ ಮಾಡ್ತಾ ಇದ್ದೀವಿ. ಒಂದು ಹೆಣ್ಣು ತಾಳಿಗೆ ತಾಳಿ ಕಟ್ಟಿದ ಗಂಡನಿಗೆ ಬೆಲೆ ಕೊಡಬೇಕು. ಮದುವೆಯಾದ ನಂತರ ಪರ ಪುರುಷರನ್ನ ಅಣ್ಣ ತಮ್ಮ ತಂದೆ ಮಗನ ಸ್ಥಾನದಲ್ಲಿ ಕಾಣಬೇಕು. ನಿನ್ನ ಮನದ ಬಯಕೆ ನೂರೊಂದು ನಿಜ. ಆ ಬಯಕೆಗಾಗಿ ಅಡ್ಡ ದಾರಿ ಹಿಡಿದು ನಿನ್ನ ಬದುಕನ್ನ ನೀನೇ ನರಕ ಮಾಡ್ಕೋಬೇಡ.
ಮಿಸ್ಟರ್ ರಾಜು,
ನೋಡಿ, ಸಾಕು ಸಾಕು. ಈ ಸಮಾಜಕ್ಕೆ ಹೆದರ್ಕೊಂಡು ನನ್ನ ಆಸೆ ಆಕಾಂಕ್ಷೆಗಳನ್ನ ಹಾಳ್ ಮಾಡ್ಕೊಳ್ಳೋದಕ್ಕೆ ನನ್ಗಿಷ್ಟ ಇಲ್ಲ.
ಅದನ್ನೇ ಅಮ್ಮ ಹೇಳ್ತಾ ಇರೋದು, ನಿನ್ನ ಆಸೆ ಆಕಾಂಕ್ಷೆಗಳಿಗಾಗಿ ನಿನ್ನ ಹೆಣ್ತನವನ್ನ ನೀನೇ ಗಾಳಿ ತೂರ್ಬೇಡ. ದೇವು ನಿನ್ನ ಮದುವೆ ಆದ ಅಷ್ಟೇ, ನಿನ್ನಿಂದ ಯಾವ ಸುಖವನ್ನೂ ಪಟ್ಟಿಲ್ಲ. ದಿನಾಲು ವೇದನೆಯಲ್ಲಿ ನರಳ್ತಾ ಇದ್ದಾನೆ. ಯಾವ ತಪ್ಪನ್ನು ಮಾಡದ ದೇವ ಜೀವಕ್ಕೆ ಅಪಾಯವಿದೆ. ಗರ್ತಿಯಾದ ಹೆಣ್ಣಿಗೆ ಗಂಡ ಕಟ್ಟಿರೋ ತಾಳಿಗೆ ಒಂದು ನೆಲೆ ಇದೆ, ಒಂದು ಬೆಲೆ ಇದೆ.
ಕಾರ್ಯೇಷು ದಾಸಿ ಕರಣೇಶು ಮಂತ್ರಿ ಭೋಗೇಶು ಮಾತಾ ಶಯನೇಶು ರಂಭಾ ಸ್ಮರಣೇಶು ರಂಭಾ ಶಯನೇಶು ರಂಭಾ ಶಯನೇಶು ರಂಭಾ.
ಅದನ್ನ ಕಳ್ಕೊಂಡು ನಿನ್ನ ಜೀವನನ ನೀನೇ ಬರ್ಡ್ ಮಾಡ್ಕೋಬೇಡ. ನಿನ್ನ ಗಂಡ ನಿನ್ನ ಪಾಲಿನ ದೇವರು. ಕ್ಷಣಿಕ ಸುಖಕ್ಕಾಗಿ ನಿನ್ನ ಹೆಂಡತನವನ್ನ ಕಳ್ಕೊಂಡು ನಿನ್ನ ಮಾಂಗಲ್ಯ ಭಾಗ್ಯನ ನೀನೇ ಹಾಳು ಮಾಡ್ಕೋಬೇಡ ಕಣಮ್ಮ, ನೀನೇ ಹಾಳು ಮಾಡ್ಕೋಬೇಡ.
ಹೇ ಮಿಸ್ಟರ್ ರಾಜು, ಇದು ನನ್ನ ಪರ್ಸನಲ್ ವಿಚಾರ. ಇದಕ್ಕೆ ತಲೆ ಹಾಕ್ತು ಅಂದ್ರೆ ನೀನ್ ತಲೆ ಕಳ್ಕೊಳ್ತೀಯಾ ಉಸಲ್.
ನನ್ನ ನೋವು ಅನ್ನೋದಕ್ಕೆ ನೀನ್ಯಾರೋ?
ಏಯ್! ಬಂದ ದಾರಿಗೆ ಸುಂಕ ಇಲ್ಲ ಅಂತ ಮಾನ ಬಿಟ್ಟು ಹೋಗ್ತಾರಷ್ಟೇ.
ನನ್ನ ನೋವು ಅನ್ನೋದಕ್ಕೆ ನೀನ್ಯಾರೋ? ಇದು ನನ್ನ ಮನೆ, ಹೋಗ್ಬೇಕಾರ್ದು ನೀನು, ಇಲ್ಲ ಅಂದ್ರೆ ಕತ್ತಿಡ್ದು ದಬ್ಬಬೇಕಾಗುತ್ತೆ ನಾಯಿ.
ಅಣ್ಣ, ನಾಯಿ ಅವರಲ್ಲ ಅಣ್ಣ, ನಾಯಿ ನೀನು.
ಮುಚ್ಚೆ ಬಾಯಿನ.
ಏಯ್!
ನನ್ನನ್ನೇ ನಾಯಿ ಅಂತೀಯಾ? ಇದು ನಿಯತ್ತಿನ ನಾಯಿ. ಈ ನಾಯಿಗೆ ನಿಯತ್ತಿದೆ. ಅವತ್ತು ನಿಮ್ಮನ್ನ ಸಾಕಿ ಬೆಳೆಸ್ದೆ, ನಿಮ್ಮನ್ನ ಬೀದಿಲಿ ಬಿಟ್ಟಿದ್ರೆ ಇವತ್ತು ನನಗೆ ಈ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ. ನಿನ್ನಿಂದ ಈ ಮನೆ ಮರ್ಯಾದೆಗೆ ಕಳಂಕ ಬಂದ ಮೇಲೆ ಖಂಡಿತವಾಗ್ಲೂ ನೀ ಬದುಕಿರ್ಬಾರ್ದು ಕಣೆ.
ಇಲ್ಲ, ಬಿಡಿ ಅಣ್ಣ, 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 ಬಿಡಿ ಅಣ್ಣ.
ಬದುಕಬಾರ್ದು ಕಣೆ, ನೀ ಬದುಕಬಾರ್ದು.
ನನ್ನ ಪ್ರೀತಿಯ ದೇವತೆ ಮೇಲೆ ಕೈ ಹಾಕ್ತೇನೋ?
ಅಯ್ಯೋ ದೇವ್ರೇ, ನನ್ನ ಕಣ್ಣ ಕಾಣ್ತಾ ಇಲ್ವಲ್ಲ. ಅಯ್ಯೋ
ವಾಟ್ ಕಣ್ ಕಾಣ್ತಾ ಇಲ್ವಾ? ಒಳ್ಳೇದೇ ಆಯ್ತು ಮಾಲಿನಿ. ಒಂದ್ ಕೈಗೆ ಒಂದ್ ಕೈಗೆ ದೊಣ್ಣೆ ಕೊಟ್ಟು, ಇನ್ನೊಂದ್ ಕೈಗೆ ತಟ್ಟೆ ಕೊಟ್ಟು ಬೀದ್ ಬೀದಿಲಿ ಭಿಕ್ಷೆ ಎತ್ಕ ಬದುಕಬೇಕು.
ಅಯ್ಯೋ ಅಯ್ಯೋ ದೇವ್ರೇ, ಇವತ್ತಿನ ನನ್ನ ಪ್ರಪಂಚದಲ್ಲಿ ಕಟ್ಟಿಕೊಂಡ ಗಂಡನಿಗೆ ದ್ರೋಹ ಬಗೆದು ಇಟ್ಟುಕೊಂಡವನ ಮಾತನ್ನ ಕೇಳಿ ಒಡ ಹುಟ್ಟಿದ ಅಣ್ಣಂದಿರನ್ನ ನೂಕುವಂತಹ ತಂಗಿಯರಿದ್ದಾರೆ. ಆ ನನ್ನಂತ ಆ ಅಂತ ತಂಗಿಯರಿಗೆ ನನ್ನ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ ನಿನಗಿರ್ಲಿ, ನಮ್ಮ ಮನೆ ಮೆಟ್ಲು ಕೂಡ ತುಳಿಯೋ ಯೋಗ್ಯತೆ ನಿನಗಿಲ್ಲ. ತೊಳೆದು ಬೀಡೆ ಎತ್ಕೊಳ್ಳಿ ಇದನ್ನ.
ಮುತ್ತಂತ ಮನೆ ಒಡೆದು ಚೂರಾಯಿತು, ತುಂಬಿದ ಹಾಲೊಳಗೆ ಉಳಿಸೋಗಿತು, ತುಂಬಿದ ನಂದನಕ್ಕೆ ಸಿಡಿಲೆರಗಿತು. ಸಂಸಾರವೆಂಬ ಅಣ್ಣ ತಂಗಿಯರ ಈ ಬಂಧನ ಚೂರಾಯಿತು, ಅಣ್ಣ ತಂಗಿಯರ ಬಂಧನ ಚೂರಾಯಿತು. ತಾಯ ನುಡಿಯ ಪಾಲಿಸಿ ಸೋದರಿಯೇ ಸಲಹಿದೆ, ತಾಯ ನುಡಿಯ ಪಾಲಿಸಿ ಸೋದರರ ಸಲಹಿದೆ, ದೈವ ಕೊಟ್ಟ ವರವಿದು ಎನ್ನ ಹಿರಿಮೆಗೆ, ಎನ್ನ ಹಿರಿಮೆಗೆ, ಎನ್ನ ಹಿರಿಮೆಗೆ, ಎನ್ನ ಹಿರಿಮೆಗೆ, ಎನ್ನ ಹಿರಿಮೆಗೆ. ತಾಯ ನುಡಿಯ ಪಾಲಿಸಿ.